Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, BPL ration card ಹೊಂದಿದವರಿಗೆ ಪ್ರತಿ ಕುಟುಂಬದವರಿಗೆ 30,000ದವರೆಗೆ ಧನ ಸಹಾಯ ಸಿಗ್ತಾ ಇದೆ. ಹಾಗಿದ್ರೆ ಈ ಯೋಜನೆ ಯಾವುದು, ಹೇಗೆ ಸಿಗುತ್ತೆ ಅನ್ನೋದನ್ನ ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, BPL ration card ಹೊಂದಿದ ಕುಟುಂಬದವರಿಗೆ ಸರ್ಕಾರದ ಕಡೆಯಿಂದ 30,000ದವರೆಗೆ ಸಹಾಯಧನವನ್ನ ಸಿಗ್ತಾ ಇದೆ. ಹಾಗಿದ್ರೆ ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ ನೋಡ್ಕೊಳ್ಳೋಣ. ಇದು ಬಂದ್ಬಿಟ್ಟು ಏನಪ್ಪಾ ಅಂತ ಅಂದ್ರೆ, BPL ration card ಯಾರ್ಯಾರು ಹೊಂದಿರ್ತಾರೋ ಅಂತವರಿಗೆ ಕೇಂದ್ರ ಸರ್ಕಾರದಿಂದ PM ಸೂರ್ಯ ಗೃಹ ಯೋಜನೆ ವತಿಯಿಂದ 30,000ದವರೆಗೆ ತಮ್ಮ ಮನೆಯ ಮೇಲೆ souravidyut ವ್ಯವಸ್ಥೆಯನ್ನ ಹಾಕಲು ಧನ ಸಹಾಯ ಸಿಗ್ತಾ ಇದೆ. ನೋಡಿದ್ರಲ್ಲ, ಏನಪ್ಪಾ ಅಂತಂದ್ರೆ ನೀವೇನಾದ್ರೂ souravidyut ಕನೆಕ್ಷನ್ ಅನ್ನ, ಮೀನ್ಸ್ ಸೂರ್ಯಗ್ರಹ ಯೋಜನೆಯ ಮೂಲಕ souravidyut ವ್ಯವಸ್ಥೆಯನ್ನ ನೀವು ಮಾಡ್ಕೋಬೇಕು ಅಂತ ಅಂದ್ರೆ ಈ ಒಂದು ಇದಕ್ಕೆ ನಿಮ್ಗೆ ಸಹಾಯಧನ ಅನ್ನೋ ಅಂತ 30,000ದವರೆಗೆ ಸಿಗತ್ತೆ. ಇದೊಂದು ಯೋಜನೆಯಿಂದಾಗಿ ನೀವು ನಿಮ್ಮ ಮನೆಯ ಮೇಲೆ souravidyut ವ್ಯವಸ್ಥೆಯನ್ನ ಮಾಡಿಕೊಳ್ಳಬಹುದಾಗಿದೆ. ಇದರ ಜೊತೆಗೆ ನಿಮಗೆ ಉಚಿತ 300 ಯೂನಿಟ್ ವಿದ್ಯುತ್ ನೀಡಲಾಗುತ್ತೆ. ನೋಡಿದ್ರಲ್ಲ, 300 ಯೂನಿಟ್ಸ್ ವರ್ಗು ನಿಮ್ಗೆ ಉಚಿತ ವಿದ್ಯುತ್. ಸೊ 300 ಯೂನಿಟ್ಗಳವರೆಗೆ ನೀವು ಉಚಿತ ವಿದ್ಯುತ್ ಅನ್ನ ಪಡ್ಕೊಂಡ್ರೆ ನೀವು ಕರೆಂಟ್ ಬಿಲ್ ಕಟ್ಟುವಂತಹ ಅವಶ್ಯಕತೆನೇ ಇರಲ್ಲ. ಸೊ ಇದಕ್ಕೋಸ್ಕರ ನಿಮ್ಗೆ souravidyut ಅಂದ್ರೆ ಸೂರ್ಯಗ್ರಹ ಇದ್ರ ಮೂಲಕ ನಿಮ್ಗೆ souravidyut ಕನೆಕ್ಷನ್ ಅನ್ನ ನೀವು ತಗೋಬಹುದು. ಹಾಗೇನೇನೆ ಕರೆಂಟ್ ಬಿಲ್ ಅನ್ನ ಕಟ್ಟುವಂತಹ ಅವಕಾಶ ಇರೋದಿಲ್ಲ, ಅವಶ್ಯಕತೆನೇ ಇರೋದಿಲ್ಲ. ಈ ಒಂದು ಯೋಜನೆಯು 1 ಕಿಲೋಮೀಟರ್ ವ್ಯವಸ್ಥೆಗೆ ರೂಪಾಯಿ 30,000 ರೂಪಾಯಿಗಳನ್ನ, ಮತ್ತೆ 2 ಕಿಲೋ ವ್ಯವಸ್ಥೆಗೆ 75,000ಗಳನ್ನ, ಹಾಗೆ 3 ಕಿಲೋ ವ್ಯಾಟ್ ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯವಸ್ಥೆಗೆ ಬಂದ್ಬಿಟ್ಟು 80,000ದವರೆಗೆ ಸಬ್ಸಿಡಿಯನ್ನ ನೀಡ್ತಾ ಇದ್ದಾರೆ. ಹಾಗೆ ಈ ಒಂದು ಯೋಜನೆಗೆ ನೀವು ಹತ್ತಿರದ ಅಂಚೆ ಕಚೇರಿಯ ಮೂಲಕ, ಅಂಚೆ ಇಲಾಖೆಯ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ನಿಮ್ಮ ಮನೆ ಹತ್ರ ಯಾವ್ದಾರ ಅಂಚೆ ಇಲಾಖೆ ಇದ್ರೆ ಅಲ್ಲಿ ಹೋಗಿ ಇದೊಂದು ಅರ್ಜಿಗೆ ನೀವು ಅಂದ್ರೆ ಇದಕ್ಕೆ ಅಪ್ಲೈಯನ್ನ ಮಾಡಬಹುದಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ BPL ration card ಸ್ಕೀಮ್ಗೆ ಅರ್ಜಿ ಸಲ್ಲಿಸಲು, ಈ ಒಂದು ಸ್ಕೀಮ್ಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ದಾಖಲೆಗಳು ಯಾವ್ದ್ಯಾವ್ದು ಅಂತ ನೋಡ್ಕೊಳ್ಳೋಣ. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕು, ಹಾಗೆ ಗುರುತಿನ ಚೀಟಿ ಮೀನ್ಸ್ ವೋಟರ್ ID ಇರಬೇಕು, ಹಾಗೆ ಪ್ರಮುಖವಾಗಿ BPL ration card ಇರಬೇಕು. rationcard ಇಲ್ಲ ಅಂದ್ರೆ ಇವಾಗ ಯಾವ ಕೆಲಸನೂ ಆಗಲ್ಲ. ಮೇನ್ ಆಗಿ ಬೇಕಾಗಿರುವಂತಹದ್ದೇನೆ rationcard, ಹಾಗೆ ಬ್ಯಾಂಕ್ ಪಾಸ್ ಪುಸ್ತಕ ಮೀನ್ಸ್ ಅಮೌಂಟ್ ಹಾಕ್ತಾರಲ್ಲ, ಸೊ ಅದಕ್ಕೋಸ್ಕರ ಅದೊಂದಿರ್ಬೇಕು. ವಿಳಾಸದ ಪುರಾವೆ, ಅಡ್ರೆಸ್ ಪ್ರೂಫ್ ಇರಬೇಕು, ಹಾಗೆ ಗುರುತಿನ ಚೀಟಿ ಹೇಳದ್ನಲ್ಲ, ID card ಯಾವ್ದಾದ್ರು ಆಗುತ್ತೆ. ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಯಾರು ಅಪ್ಲೈ ಮಾಡ್ತಿದ್ರೋ ಅಂತವ್ರದ್ದು ಸೊ ಯಾರು ಅಪ್ಲೈ ಮಾಡ್ತಿದ್ದೀರಾ ಅಂತವ್ರದ್ದು ಒಂದು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಅಂದ್ರೆ ಫೋಟೋ ಇರಬೇಕು. ಹಾಗೆ ವಿದ್ಯುತ್ ಬಿಲ್, ನೀವು ಇರುವಂತಹ ಮನೆಯ ಕರೆಂಟ್ ಬಿಲ್ ಬೇಕಾಗುತ್ತೆ. ಹಾಗೆ ಮೊಬೈಲ್ ನಂಬರ್, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್. ಇದಿಷ್ಟು ದಾಖಲೆಗಳನ್ನ ನೀವು ರೆಡಿ ಮಾಡಿಟ್ಕೊಂಡು ಸೂರ್ಯಗ್ರಹ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಯೋಜನೆಯ ಲಾಭವನ್ನ ಪಡ್ಕೋಬಹುದು. ಯಾರ್ ತಾನೇ ಇದೊಂದು ಲಾಭವನ್ನ ಪಡ್ಕೊಂಡ್ರೆ ಅಂದ್ರೆ ಕರೆಂಟ್ ಬಿಲ್ ಅನ್ನ ಕಟ್ಟುವಂತಹ ಅವಶ್ಯಕತೆನೇ ಇರಲ್ಲ. ಸೊ ಅದಕ್ಕೋಸ್ಕರ ನೀವು ಕೂಡ ಈ ಎಲ್ಲಾ ದಾಖಲೆಗಳನ್ನ ರೆಡಿ ಮಾಡಿ ಇಟ್ಕೊಂಡು ನಿಮ್ಮ ಹತ್ತಿರದ ಅಂಚೆ ಇಲಾಖೆಗೆ ಹೋಗ್ಬಿಟ್ಟು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ, ಸೂರ್ಯಗ್ರಹ ಅಂದ್ರೆ souravidyut ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ 30,000ದವರೆಗೆ ಸಹಾಯಧನವನ್ನ ಪಡ್ಕೊಳ್ಳಿ, ಹಾಗೆ ಇದರ ಲಾಭವನ್ನ ಪಡ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. Thanks for watching. Bye bye.